Our hearts beat to the city
ನಮ್ಮನಿಗೂ shock ಆಯ್ತು ಹಿಂಗೆ.
We rise like tall buildings as the chemicals they take us higher. The night's young and it's just begun as she puts her hand in mine.
ಚಿನ್ನಿ, ಓಯ್, ಮಾತೇ ಮುಗ್ದಿಲ್ಲ. 8:30 ಆದರೂ ಪಾತ್ರೆ ತೊಳೆಯೋರು, ತರಕಾರಿ ಕಟ್ ಮಾಡಿಕೊಡೋರು ಇನ್ನೂ ಕೆಳಗಿಳಿದು ಬಂದಿಲ್ಲ.
As we shout from the top, we're gonna be two hearts running wild.
Hello friends, good afternoon ಎಲ್ಲರಿಗೂ. Welcome back to the channel Krupa Malnad. ನಾನು ಕೃಪಾ. ಇವತ್ತು ನಮ್ಮ ಮನೆಗೆ ಯಾರು ಬಂದಿದ್ದಾರೆ ನೋಡಿ, ಚಿನ್ನಿ ಫ್ರೆಂಡ್ ಬಂದಿದ್ದಾಳೆ, ಪುತ್ರನ್ ಅಂತ. ನನ್ನ ಹಳೆಯ ಸಬ್ಸ್ಕ್ರೈಬರ್ ಆದರೆ ಅವರಿಗೆ ಗೊತ್ತಿರುತ್ತೆ ಅವಳು ಏನೇನು ತಂದಿದ್ದಾಳೆ ಅನ್ನೋದನ್ನು ನಿಮಗೆ ತೋರಿಸ್ತಾ ಇದ್ದೀನಿ.
ನಾನು ಇದನ್ನು ಟೇಸ್ಟ್ ಮಾಡಿಲ್ಲ. ಇದು ವಡ ಇದಲ್ಲ, ನಿಪ್ಪಟ್ಟು ಅಲ್ಲ, ನಿಪ್ಪಟ್ಟೆ.
ಮಧುರ್.
ನಿಪ್ಪಟ್ಟು ಅದೇ ಮಧುರ್ ವಡ. ಗೋಧಿ ಹಿಟ್ಟಿನ ಅನ್ಸುತ್ತೆ ಇದು.
ಇದು ಗೋಧಿ, ಇದು ಬೇಸನ್.
ಹಾಂ, ಬೇಸನ್ ಲಾಡು ಅಂತಾರಲ್ಲ ಅದಿದು.
ಇವಳ ಹೆಸರು ಬಂದು ವೈಷ್ಣವಿ ಅಂತ, ವೈಷ್ಣವಿ ಪುತ್ರನ್ ಅಂತ. ನನಗೆ ಚಿನ್ನಿ ಫ್ರೆಂಡ್ ಇಬ್ಬರಿದ್ದಾರೆ, ವರ್ಷಿಣಿ, ವೈಷ್ಣವಿ. ಹಾಗಾಗಿ ನಂಗೆ ಅವರಿಬ್ಬರ ಹೆಸರು ಕನ್ಫ್ಯೂಸ್ ಆಗುತ್ತೆ. ನಾನು ಇವಳಿಗೆ ಯಾವಾಗಲೂ ವರ್ಷಿಣಿ ಅಂತ ಅನ್ನೋದು. ಹಾಗಾಗಿ ಇವಳು ವರ್ಷಿಣಿ, ಸಾರಿ, ವೈಷ್ಣವಿ ಪುತ್ರನ್ನ, ನಾನು ಹಾಗಾಗಿ ಇವಳಿಗೆ ಪುತ್ರನ್ ಅಂತ ಹೇಳ್ತೀನಿ. ಚಿನ್ನಿ PU friend ಇವಳು, ಜ್ಞಾನಸುಧದಲ್ಲಿ ಅವರಿಬ್ಬರು ಫ್ರೆಂಡ್ ಆಗಿದ್ದರು. ಇವಾಗ ತುಂಬ ಸಲ ನಮ್ಮ ಮನೆಗೆ ಬಂದಿದ್ದಾಳೆ ಅವಳು. ಚಿನ್ನಿನೂ ಒಂದು ಸಲ ಯಾವಾಗೋ ಒಂದು ಸಲ ಹೋಗಿದ್ಲು ಅವ್ರ ಮನೆಗೆ. ಯಾರೋ ಕೇಳಿದ್ರು ಪುತ್ರನ್ ಅಂದರೆ ಏನು ಅಂತ, ಅವ್ರ ಸರ್ನೇಮ್ ಅದು. ಹಾಗಾಗಿ ನಾನು ಅವಳಿಗೆ ಪುತ್ರನ್ ಅಂತಲೇ ಕರಿತೀನಿ. ನನಗೆ ಅದೇ ಅವರಿಬ್ಬರ ಹೆಸರು ಕನ್ಫ್ಯೂಸ್ ಆಗೋದಕ್ಕೆ. ಅವಳು ಬೆಳಗ್ಗೆ ಬೇಗ ಹೊರಟಿದ್ಲಂತೆ, ಹಾಗಾಗಿ ತಿಂಡಿ ತಿಂದಿರಲಿಲ್ಲಂತೆ. 8 ಗಂಟೆಗೇನೋ ಹೊರಟಿದ್ದೆ ಅಂತ ಹೇಳಿದ್ಲು. ಹಾಗಾಗಿ ಬಂದ ತಕ್ಷಣ ನಾನು ತಿಂಡಿ ತಿನ್ನು ಅಂದೆ. 12:30 ಏನೋ ಆಗಿತ್ತು. ಬೇಡ ಆಂಟಿ, ನಾನು ಊಟ ಮಾಡ್ತೀನಿ ಅಂದ್ಲು. ಅವತ್ತು ನಮ್ಮ ಮನೇಲಿ ದೋಸೆ ಆಗಿತ್ತು. ಹಾಗಾಗಿ ಅವಳಿಗೆ ಒಂದು ದೋಸೆ ಹೊಯ್ದು ಕೊಟ್ಟೆ. ಹಾಗೆಯೇ ಅವರಿಬ್ಬರು ಮನೇಲಿದ್ದರು. ನನಗೆ ಯಾಕೋ ಗೊತ್ತಿಲ್ಲ, ತುಂಬ ಬೇಜಾರು ಬೇಜಾರು ಥರ ಅನ್ನಿಸ್ತಾ ಇತ್ತು. ಅದಕ್ಕೆ ಕುತ್ಕೊಂಡು ಬೇಗ ಬೇಗ ಎಡಿಟಿಂಗ್ ಕೂಡ ಮಾಡ್ಕೊಬಿಟ್ಟೆ.
ಕೆಲಸದವರು ಕೆಲಸ ಮಾಡ್ತಾಯಿದ್ರ. ಸಂಜೆ ಬಂದ್ವಿ. ಮಂಗನ್ ಲೂಟಿ ನೋಡಿದ್ರೆ ದೇವ, ಇಲ್ಲಿ ನೋಡಿ, ಸುಮಾರು ಎಳ್ನೀರು ಹಾಗೆ ಇದೆ. ಒಯ್ಯೋಣ ಇದೆ. ಹಾಂ, ಅಲ್ಲೊಂದಷ್ಟು ಮಂಗ ನೋಡಿದ್ವಿ, ಅವೇನಾ ಅಂತ ಅಂದ್ವಿ ನಾವು. ಇಲ್ಲಿ ನೋಡಿ, ಎಲ್ಲ ಅರ್ಧಂಬರ್ಧ ಕೆಡಗನ ಬಿಡೋಣ, ಸುಲಿಯಕ್ಕೆ ಆಗದಿದ್ರೆ.
ಭಾರಿ ಕಷ್ಟ ಆಯ್ತಪ್ಪ. 2 ವರ್ಷ ಆಯಿತು ನಮ್ಮ ತೋಟದಲ್ಲೇ, ನನ್ನ ಮುಖನೇ ಕಾಣಲ್ವೇನ, ನಮ್ಮ ತೋಟದಲ್ಲೇ ಮನೆ ಮಾಡ್ಕೊಂಡು. ಚಿನ್ನಿ ಫ್ರೆಂಡ್ ಬಂದಿದ್ದಾಳಲ್ಲ, ಹಾಗಾಗಿ ಚಿನ್ನಿನ ಅವಳನ್ನ ಬಿಟ್ಟು ನಾನು ನಮ್ಮ ಮನೆಯವರು ಬಂದ್ವಿ. ಚಿನ್ನಿ ಬರಬೇಕು ಬರಬೇಕು ಅಂತಿದ್ಲು, ಅವಳನ್ನ ಬಿಟ್ಟು ನಾನು ನಮ್ಮ ಮನೆಯವರು ಬಂದ್ವಿ. ಯಾಕೋ ಗೊತ್ತಿಲ್ಲ ನನಗೂ ಮಧ್ಯಾಹ್ನದ ಮೇಲೆ ಬೇಜಾರು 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 ಅನ್ನಿಸ್ತಾ ಇತ್ತು. ಎಡಿಟಿಂಗು ಇವತ್ತು ನನ್ನ ಅದೃಷ್ಟಕ್ಕೆ ಬೇಗನೆ ಆಗೋಯ್ತು. ಅವಳು ಪುತ್ರನ್ ಬರ್ತಾಳೆ ಅಂತ ನಾನು ಬೇಗ ಕೆಲಸ ಮಾಡಿಕೊಂಡೆ.
ಮೂರನೇ ಕೊನೆ ಕೊನೆ ಬಿಟ್ಟಿದ್ದು.
ಮಂಗ ಹೋಗಿದ್ದಾವೆ ಅಂದ್ಕೊಂಡಿದ್ವಿ, ಇಲ್ಲ ಇಲ್ಲೇ ಇದ್ದಾವೆ, ಇಲ್ಲೇ ಓಡಾಡ್ತಿದ್ದಾವೆ. ಅಯ್ಯೋ ದೇವ್ರೆ, ಅಡಿಕೆ ಮರದಲ್ಲಿದ್ದಾವೆ. ಇಲ್ಲಿ ಕೆಲಸದವ್ರು ಕೆಲಸ ಮಾಡ್ತಾಯಿದ್ದಾರೆ, ಅಡಿಕೆ ಹೊಡಿತಾ ಇದ್ದಾರೆ. ಹಾಗಾಗಿ ನಾನು ನಮ್ಮ ಮನೆಯವರು ಅವ್ರು ಹೊರಟರು, ಹಾಗೆ ನಾನು ಬರ್ತೀನಿ. ನೋಡು ದೇವ್ರೇ, ಯಾರನ್ನಾರು ಕಾಯ್ಬೋದು, ಮಂಗನ ಕಾಯೋಕ್ಕಾಗಲ್ಲ ಅಂತಾರಲ್ಲ ನೋಡಿ ಹೆಂಗೆ. ಅಯ್ಯೋ ದೇವ್ರೆ, ಒಂದು ನಿಮಿಷ ತೋರಿಸ್ತೀನಿ.
ವಿಡಿಯೋ ಮಾಡ್ತಾ ಇದ್ದೆ, ಆದರೆ ನಿಮಗೆ ಕಾಣುತ್ತೋ ಇಲ್ಲೋ ಗೊತ್ತಿಲ್ಲ. ನಮ್ಮ ಕೆಲಸದ ಹುಡುಗ ಹೇಳ್ತಿದ್ದ, ಎರಡು ಮಂಗ ಅಂತೂ ಕಾಯಂ ನಮ್ಮ ತೋಟದಲ್ಲೇ ಇದ್ದಾವಂತೆ, ಯಾರು ಒಬ್ಬರೇ ಬರೋಕ್ಕೆ ಹೆದರಿಕೆ ಆಗುತ್ತಂತ. ಆ ಥರ ಅರ್ಧ ಮರನೇ ಇಳಿದು ಬಂದು ಇವ್ರನ್ನ ಜೋರು ಮಾಡಿ ಇಡೀ ಮರನೇ ಅಲಗಿಸ್ತಾವಂತೆ. ಹಾಗಾಗಿ ಒಬ್ಬೊಬ್ಬರೇ ಬರೋಕ್ಕೆ ನಂಗೆ ಹೆದರಿಕೆ ಆಗುತ್ತೆ ಅಂತ ಹೇಳ್ತಾ ಇದ್ದ ಅವನೇ ನಾಗರಾಜ. ಅಡಿಕೆನ ಮಿಷನಲ್ಲಿ ಸುಲಿತೀವಿ, ಅದರಲ್ಲಿ ಕೆಲವೊಂದು ಸಿಪ್ಪೆ ಜೊತೆಗೇ ಬಂದಿರುತ್ತೆ, ಅದನ್ನು ಸುಲಿಯೋದಕ್ಕೆ ಅಂತ ಒಂದು ಮಿಷನ್ ಇದೆ. ಇದು ನಮ್ಮದಲ್ಲ, ನಮ್ಮ ಮನೆಯವರ ಚಿಕ್ಕಪ್ಪನ ಮನೆಯದದ್ದು. ಅದನ್ನು ತಂದು ಈ ಥರ ಕ್ಲೀನ್ ಮಾಡಿಸ್ತಾ ಇದ್ದಾರೆ. ಯಾಕಂದರೆ ಇದನ್ನು ಸುಲಿಯೋದಕ್ಕೆ ಹೆಣ್ಣಾಳು ಬೇಕಾಗುತ್ತೆ, ಮತ್ತು ಅದು ವಾರಗಟ್ಟಲೆ ತೊಗೊಳುತ್ತೆ. ಹಾಗಾಗಿ ಚೆನ್ನಾಗಿರೋ ಅಡಿಕೆ ಆದರೆ ಪಟ್ಪಟ ಅಂತ ಸುಲಿಬೋದು. ಆ ಥರ ಅರ್ಧಂಬರ್ಧ ಸುಲಿದಿರೋದು ಬರುತ್ತಲ್ವ, ಅದು ಸುಲಿಯೋಕ್ಕೆ ಕೂಡ ಕಷ್ಟನೂ ಆಗುತ್ತೆ. ಹಾಗಾಗಿ ಮುಂದಿನ ವರ್ಷ ನಾನು ಒಂದು ತೊಗೊತೀನಿ ಅಂತ ಹೇಳ್ತಾ ಇದ್ದರು ನಮ್ಮ ಮನೆಯವರು. ತುಂಬ ಜನ ಹೇಳ್ತಾಯಿದ್ರು ನಮ್ಮದು ಈ ವರ್ಷ ಎಲ್ಲ ಫಸಲು ಕಮ್ಮಿ ಆಗಿದೆ ಅಂತೆಲ್ಲ ಹೇಳ್ತಾಯಿದ್ರು. ನಾನು ಅವತ್ತೊಂದಿನ ವಿಡಿಯೋ ಹಾಕಿದ್ದೆ ಗೊತ್ತಾ, ಅಂದರೆ ಕೃಷಿ ಬಗ್ಗೆ ಏನಾದರೂ ಇನ್ಫಾರ್ಮೇಷನ್ ಕೊಡಿ ಅಂತ ಕೆಲವೊಬ್ಬರು ಕೇಳ್ತಿರ್ತಾರೆ ಅಂತ. ಕೃಷಿನ ಯಾರೋ ಮಾಡ್ತಾರೆ ಅಂತ ನೋಡಿ ಮಾಡೋದಲ್ಲ, ನೀವು ಅಲ್ಲಿದ್ದು ಅದನ್ನು ಅನುಭವಿಸಿ ಮಾಡಿದ್ರೆ ಮಾತ್ರ ಅದೊಂದು ಕೃಷಿ ಅಂತ ಆಗುತ್ತೆ. ಮತ್ತು ನಮ್ಮ ಮನೆಯವರಿಗೆ ಅವ್ರು ಏನು ಮಾಡ್ತಾರೆ ಅನ್ನೋದನ್ನ ವೀಡಿಯೋ ಮಾಡಿ ಅಂತೀರ. ನಮ್ಮ ಮನೆಯವ್ರಿಗೆ ನಾನು ಎಷ್ಟು ಸಲ ಹೇಳಿರ್ತೀನಿ ಗೊತ್ತಾ, ಎಷ್ಟೊಂದು ಸಲ ಕೊನೆ ತೆಗೆಯೋದೆಲ್ಲ ವೀಡಿಯೋ ಮಾಡಿಕೊಡಿ, ನಾನು ಅವತ್ತಿನ ವೀಡಿಯೋದಲ್ಲಿ ಹಾಕ್ತೀನಿ ಅಂತ. ನಮ್ಮ ಮನೆಯವ್ರಿಗೆ ಅದು ನೆನಪು ಇರಲ್ಲ, ಅದು ಅವ್ರದ್ದು ಜಾಬು ಅಲ್ಲ ಅಲ್ಲ. ಹಾಗಾಗಿ ನಾನು ಮತ್ತೆ ಅವರಿಗೆ ಫೋರ್ಸ್ ಮಾಡೋದಿಲ್ಲ, ಅಷ್ಟೇ, ಮತ್ತೇನೂ ಇಲ್ಲ. ಹಾಗೆಯೇ ನಾವು ಸ್ವಲ್ಪ ಹೊತ್ತು ಅಲ್ಲೇ ಇಡೀ ತೋಟ ಎಲ್ಲ ಓಡಾಡಿ ಒಂದು 2-3 ಕಡೆ ನೀರನ್ನು ತಿರುಗಿಸೋದಿತ್ತು, ಅದನ್ನು ತಿರುಗಿಸಿ ಹಾಗೆ ನಾವು ಊರ ಕಡೆ ಹೊರಟ್ವಿ. ಸಂಜೆ 6, 6:15 ಆಗಿತ್ತು. ಯಾಕೋ ಗೊತ್ತಿಲ್ಲ, ತುಂಬ ಬೇಜಾರು ಬೇಜಾರಾಗ್ತಾ ಇತ್ತಲ್ವ, ಹಾಗಾಗಿ ನಾನು ಅವ್ರ ಜೊತೆಗೆ ಬಂದೆ. ನನಗೆ ನಿಜವಾಗ್ಲೂ ಯಾಕೆ ಹಂಗಾಯಿತು ಅಂತ ಕೇಳಿದ್ರು ನಮ್ಮ ಮನೆಯವರು, ನಂಗೆ ಗೊತ್ತಿಲ್ಲ ಅಂತ ಅಂದೆ. ಒಂದೊಂದು ಸಲ ಹಾಗೇನೆ ಕಾರಣ ಗೊತ್ತಿಲ್ಲದೇ ಮನಸ್ಸಿಗೆ ಬೇಜಾರಾಗುತ್ತೆ. ನಾನೇ ಯೋಚನೆ ಮಾಡೋದು ನಂಗೆ ಯಾಕೆ ಹಿಂಗಾಗಿದೆ ಅಂತ. ಆದರೆ ಇವತ್ತಿಗೂ ನನಗೆ ಆ ರೀಸನ್ ಸಿಕ್ಕಿಲ್ಲ. ನಿಮಗೂ ಯಾರಿಗಾದರೂ ಹಂಗಾಗುತ್ತಾ ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ಕಾಂತಾರ ಮೂವಿ ನೋಡ್ತಾ ಇದ್ವಿ. ಸುಮಾರೆಲ್ಲ ಹಾರರ್ ಮೂವಿ ಹಾಕಿದ್ರು, ಅದು ಯಾಕೋ ಬರಲೇ ಇಲ್ಲ. ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಕಾಂತಾರ ಮೂವಿನ ನೋಡಿದ್ವಿ.
Hello, good morning.
ನಿನ್ನೆ ಊರಿಗೆ ಹೋಗಿ ಬಂದ್ವಿ ಅಲ್ಲ, ಬಂದಾಗ ಎಷ್ಟು ಗಂಟೆ ಆಗಿತ್ತು? 6:30 ಏನೋ ಆಗಿತ್ತು. ಹಾಗೆ ನಮ್ಮನೆಯವ್ರು ಒಂದು ಕ್ಯಾಪ್ ತೊಗೋಬೇಕು ಅಂತ ಅವರು ಒಂದು ಕ್ಯಾಪ್ ತೊಗೊಂಡ್ರು ಬರ್ತಾ ಒಂದು ಅಂಗಡೀಲಿ. ಆಮೇಲೆ ನಾನೊಂದು ಲೆಗ್ಗಿನ್ಸ್ ತೊಗೋಬೇಕಾಗಿತ್ತು, ನೋಡೋಣ ಅಂತ. ಇಲ್ಲಿ ಅದೊಂದು ಕಲರ್ ನಂಗೆ ಬೇಕಿತ್ತು. ಸೊ ಅವತ್ತು ಶಿವಮೊಗ್ಗ ಹೋದಾಗ ಹುಡುಕಿದ್ರು ನಂಗೆ ಸಿಗಲಿಲ್ಲ. ಹಾಗಾಗಿ ಒಂದು ಲೆಗ್ಗಿನ್ಸ್ ತೊಗೊಂಡು ಬಂದಿದ್ದೀನಿ. ಅದನ್ನು ಹಾಕಿ ಕೂಡ ನಾನೇನು ನೋಡಿಲ್ಲ. ಅದು ಬ್ರ್ಯಾಂಡ್ ಆದರೆ ಚೆನ್ನಾಗಿರುತ್ತೆ. ಇಲ್ಲಿ ಚಿನ್ನಿ ಒಂದೆರಡು ಸಲ ಕೊಡಿಸಿದ್ದೆ ಅವಳಿಗೆ, ಚೆನ್ನಾಗಿದೆ ಅಂತ ಹೇಳಿದ್ಲು. ಜ್ಞಾನಸುಧದ ಅಂತ ಯಾವಾಗ ಓಬಿರಾಯನ ಕಾಲದಲ್ಲಿ. ಇವಾಗೇನೋ ಹಾಕೋದೇ ಇಲ್ಲಲ್ಲ, ಕುರ್ತಾಗಳು ಹಾಕೋದೇ ಇಲ್ಲ ಅವಳು. ಈಗ ಬರೀ ಜೀನ್ಸ್ ಅಷ್ಟೇ ಹಾಕೋದಲ್ಲ ಹಾಗೆ. ಇವತ್ತು ನಿನ್ನೆ ಏನಾಯ್ತು ಗೊತ್ತಾ, ಸಂಜೆ ಬಂದ್ವಾ, ನಮ್ಮನೆಯವ್ರು ಯಾಕೋ ಒಂಥರ ಸುಸ್ತು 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 ಅನ್ನೋಕೆ ಶುರು ಮಾಡಿದ್ರು. ನಾನು ಬಿಟ್ಟವ್ರು ಹಾಗೆ ಹೋದ್ರು ಅವ್ರ ಪೇಟೆಗೆ. ಆಮೇಲೆ ಬಂದಮೇಲೆ ಯಾಕೋ ನಂಗೆ ಸಾಕದಂಗಾಗಿದೆ ಅಂದರು. ರಾತ್ರಿ ನಾನು ಚಿನ್ನಿ ಒಂದು ಎಲ್ಲ ತರಕಾರಿ ಎಲ್ಲ ಹೆಚ್ಚಿಟ್ಟಿದ್ಲು, ನಾನು ಬಂದು ಪಲಾವ್ ಮಾಡಿದೆ. ಮೂವಿ ನೋಡಿದ್ವಿ. ಅವಳು ಏನು ಮಾಡಿದಾಳೆ ಗೊತ್ತಾ, ಪುತ್ರನ್ನು ಹೋದ್ಸಲ ಇಲ್ಲಿ ಮೂವಿ ಹಾಕ್ಸ್ಕೊಬರಕ್ಕೆ ಹೋಗ್ತಿದ್ರಲ್ಲ, ಇಬ್ಬರು ಸೇರಿ ಹೋಗೋರು. ಅವ್ರು ಒಂದು ಹಾಕ್ಕೊಟ್ರು ಒಂದು ಹಾಕ್ಕೊಡ್ತಿರ್ಲಿಲ್ಲ. ಹಾಗಾಗಿ ಅವಳು ಈ ಸಲ ಎಲ್ಲ 2 ಪೆನ್ ಡ್ರೈವಲ್ಲಿ ಒಂದಷ್ಟು ಮೂವಿಗಳು ಹಾಕೊಂಬಂದಿದ್ದಾಳೆ. ಅವರಿಬ್ಬರು ಅದು ಯಾವ್ಯಾವುದೋ ಮೂವಿಗಳು ನೋಡ್ತಾ ಇದ್ರು, ಅವ್ರು ಹಾರರ್ ಮೂವಿ ನೋಡ್ತಾಯಿದ್ರು. ಅದು ಹಾಕಿದ್ರು ಅದು ಯಾಕೋ ಗೊತ್ತಿಲ್ಲ, ಸರಿನೇ ಬರ್ತಿರಲಿಲ್ಲ, ಸೌಂಡೇ ಸರಿಯಾಗಿ ಬರ್ತಿರಲಿಲ್ಲ. ಆಮೇಲೆ ಕಾಂತಾರ ನೋಡಿದ್ವಿ ಒಂಚೂರು ಹೊತ್ತು. ಎಷ್ಟು ಸಲ ನೋಡಿದ್ರು ನೋಡೋಣ ನೋಡೋಣ ಅನ್ಸುತ್ತೆ. ಪುತ್ರನಿದ್ದಾಳಲ್ಲ, ಅವ್ರ ಮನೆ ಹತ್ರನೇ ಕಾಂತಾರದವರು ಸೆಟ್ಟನ್ನು ರೆಡಿ ಮಾಡ್ತಾ ಇದ್ದಾರಂತೆ. ನಾನು ಅವಳಿಗೆ ಕೇಳೋದು ಯಾವಾಗ ಬರುತ್ತೆ ಕಾಂತಾರ ಅಂತ. ಆಂಟಿ ಈ ವರ್ಷ ಬರಬಹುದು ಅಂತಿದ್ಲು. ಅದು ಅವರು ಸ್ವಲ್ಪ ತುಂಬ ಗ್ರಾಫಿಕ್ ಎಲ್ಲ ಯೂಸ್ ಮಾಡಿಲ್ಲಲ್ಲ, ಹಾಗಾಗಿ ಎಲ್ಲ ಸೆಟ್ಗಳೆಲ್ಲ ರೆಡಿ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ಲು. ಆಮೇಲೆ ರಿಷಬ್ ಶೆಟ್ಟಿ ಅವರೆಲ್ಲ ಇವ್ರ ಮನೆ ಹತ್ರನೇ ಇದ್ರಂತ. ಅಲ್ಲೊಂದು ಹೋಮ್ ಏನೋ ಒಂದು ಮನೆಯೇ ತೊಗೊಂಡಿದ್ರು, ಹೋಮ್ ಸ್ಟೇನೋ ಏನೋ ಅಂದ್ಲಪ್ಪ ಎಂಥದೋ ಇದೆ ಅಲ್ಲಿ. ಅಂದರೆ ಇವ್ರ ಮನೇಲಿ ನಿಂತ್ಕೊಂಡ್ರೆ ಮೇಲ್ಗಡೆ ಅವ್ರ ಮನೆ ಅಲ್ಲಿ ಕಾಣುತ್ತಂತೆ. ಇವಳು ಒಂದು 2-3 ಸಲ ರಿಷಬ್ ಶೆಟ್ಟಿನ ನೋಡಿದಾಳಂತೆ. ಅವಾಗ ಅವ್ರು ಇನ್ನೂ ಅಷ್ಟು ಫೇಮಸ್ ಆಗಿರಲಿಲ್ಲಲ್ಲ. ಇವಳು ಕಾಲೇಜಿಗೆ ಹೋಗ್ಬೇಕಿದ್ರೆ ಅಲ್ಲಿ ಇವರು ನಡ್ಕೊಂಡು ಹೋಗ್ಬೇಕಿದ್ರೆ ಅವ್ರ ಕಾರ್ಗಳೆಲ್ಲ ಹೋಗ್ತಾ ಇತ್ತಂತೆ. ತುಂಬ ಸಲ ನೋಡಿದಾಳಂತೆ. ಅವಳೇ ಅವಾಗ ಹೇಳಿದ್ಲು, ಆಂಟಿ ನಂಗೆ ಕಾಂತಾರ ಬಂದಮೇಲೆ ಗೊತ್ತಾಗಿದ್ದು ಅವರು ನಮ್ಮನೆ ಹತ್ರನೇ ಇಲ್ಲೇ ಇದ್ದಾರೆ ಏನು ಅಂತ ಹೇಳಿ. ಅಲ್ಲೇ ಇದ್ದು ಅಲ್ಲಿಂದನೇ ಅಲ್ಲೆಲ್ಲ ಸುತ್ತಮುತ್ತ ಶೂಟಿಂಗ್ ಮಾಡ್ತಾ ಇದ್ದಂತೆ. ಶೂಟಿಂಗ್ ನಡೀತಾ ಇದೆಯಾ ಅಂತಲೂ ಕೇಳಿದೆ. ಗೊತ್ತಿಲ್ಲ ಆಂಟಿ, ಏನೂ ಗೊತ್ತಾಗ್ತಿಲ್ಲ, ಆದರೆ ಸೆಟ್ಟೆಲ್ಲ ತಯಾರಿ ಮಾಡ್ತಿದ್ದಾರೆ ಅಂತ ಅನಿಸುತ್ತೆ ಅಂತ ಹೇಳಿದ್ಲು. ಅಷ್ಟೇ. ಅಂದರೆ ನಂಗೆ ನಿನ್ನೆ ಮೂವಿ ಅರ್ಧ ನೋಡಿ ಬಿಟ್ಟಿದ್ದೀವಿ, ಇನ್ನು ಅರ್ಧ ನೋಡಬೇಕು. ಎಷ್ಟು ಚೆನ್ನಾಗಿದೆ ಅಲ್ಲ ಅದು. ಮತ್ತು ಇದನ್ನ ಈಗ ನಾವು ಟಿವಿಗೆ ಹಾಕ್ಕೊತಲ್ಲ, ಲ್ಯಾಪ್ಟಾಪಲ್ಲಿ ನೋಡ್ತಾ ಇದ್ದೀವಿ. ಹಾಗಾಗಿ ಯಾವಾಗ ಬೇಕಾವಾಗ ಹಾಕ್ಕೊಂಡು ಎಲ್ಲಿ ಬೇಕಲ್ಲಿ ಕುತ್ಕೊಂಡು ನೋಡಬಹುದು. ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡ್ತೀನಿ. ಇವತ್ತು ಪೂರಿ ಮಾಡಿ ಸಾಗು ಮಾಡು ಅಂತಿದ್ದಾಳೆ ಚಿನ್ನಿ. ಚಿನ್ನಿ ಬಂದಾಗಿಂದ ಅವಳು ಏನು ಹೇಳ್ತಾಳೆ ಅದೇ ನಂಗೆ ಈಸಿ ಆಗ್ಬಿಟ್ಟಿದೆ ಈಗ ಅವಳು ಬಂದಾಗಿಂದ. ತಿಂಡಿ ಎಲ್ಲ ಅವಳು ಏನು ಹೇಳ್ತಾಳೆ ಅದನ್ನೇ ಮಾಡೋಕ್ಕಾಗುತ್ತೆ. ಹೋಗಿ ಹಾಲು ತೊಗೊಬಂದೆ. ನಾನಿವತ್ತು ಫಸ್ಟ್ ಟೈಮ್ ಮುಖ ತೊಳೆದೆ ಹೊರಗೆ ಹೋಗಿದ್ದು ಮನೆಯಿಂದ. ಈಗ ಏನೇನೋ ಹೊಸ ಹೊಸ ಅದು ಮಾಡ್ತಾಯಿದ್ದೀನಿ. ಯಾಕಂದರೆ ಹಾಲು ಸ್ವಲ್ಪ ಇತ್ತ, ನಾನು ಮೇಲಿಂದ ಇಳಿದು ಬಂದೆ ಹಾಲಿಲ್ಲ ಅಂತ ಹೇಳಿದ್ನ. ನಾನು ನಿನ್ನೆ ಅಂದೆ ಸಂಜೆ ತಗೊಬರೋಣ ಅಂತ. ಏ ಬೇಡ ಬೆಳಗ್ಗೆ ತಗೊಬಂದ್ಬಿಡೋಣ ಅಂದರು. ನಾನು ಇಳಿದು ಬರೋದಕ್ಕೂ ಬಾ ಹಾಲು ತರಕ್ಕೆ ಹೋಗೋಣ ಅಂತ ಕರ್ಕೊಂಡು ಹೋದರು. ಮುಖ ತೊಳೆದೆ ಹೋಗಿ ಹಾಲು ತಗೊಬಂದು ಅವ್ರಿಗೆ ಹಾಗೆ ಟೀನು ಮಾಡಿ ಅವ್ರನ್ನ ಹಾಗೆ ಕಳಿಸ್ದೆ. ಈಗ ನಾನು ಮುಖ ಎಲ್ಲ ತೊಳೆದು ಒಳಗೆ ಬಂದಿದ್ದೀನಿ. ಇನ್ನೂ ಏನೋ ಕೆಲಸ ಶುರು ಮಾಡಿಲ್ಲ. ಅವರು ಬಂದವರೇನೆ ಅದೇ ಹೇಳಾರ ಅಂತಿದೆ, ಸುಸ್ತು ಸುಸ್ತು ಅಂದ್ರೆ 9 ಗಂಟೆಗೆ ಮಲಗಿದ್ದೀವಿ. ಊಟ ಮಾಡಿ 9 ಗಂಟೆಗೆ ಎಲ್ಲ ತಾಚಿ ಮಾಡಿದ್ವಿ. ಆ ಹುಡುಗಿಯರು ನೋಡ್ತಾಯಿದ್ರು ಮೂವಿನ, ನಾನು ನೋಡಲಿಲ್ಲ. 9:30 ಆಗಿತ್ತು ಅನ್ಸುತ್ತೆ ಅಷ್ಟೇ. ನಮ್ಮನೆಯವ್ರು ಬೇಗ ಮಲಗಿದ್ರು. ನಾನು ಒಂಚೂರು ಹೊತ್ತು ಮೊಬೈಲ್ ನೋಡಿದೆ. ಅವರು ಸುಸ್ತು ಅನ್ನೋದಕ್ಕೂ ನನಗೂ ಯಾಕೋ ಹೌದು ನನಗೂ ಸುಸ್ತಾಗ್ತಾ ಇದೆ ಅಂತ ಅನ್ಸೋಕ್ಕೆ ಶುರುವಾಯಿತು. ಆಮೇಲೆ ಹಾಗೆ ಮಲಗಿದೆ, ನೀರು ಕುಡ್ದಿಲ್ಲ. ಈಗ ನೀರು ಕುಡಿಬೇಕು. ರಾತ್ರಿ ಪಾತ್ರೆ ಕೂಡ ತೊಳೆದಿಲ್ಲ. ಈಗ ಒಂದಿಷ್ಟು ಪಾತ್ರೆ ತೊಳಿಬೇಕು. ಒಂದಿಷ್ಟಲ್ಲ ಒಂದಿಷ್ಟಿದೆ ಆ ಪಾತ್ರೆ. ಇದು ಏನದು, ಮನೇಲಿ ಜನ ಇದ್ದರೆ ಪಾತ್ರೆಗಳು ಕೂಡ ಜಾಸ್ತಿ ಆಗುತ್ತಲ್ಲ. ಪಲಾವ್ ಮಾಡಿದ್ದು ಅದು ಇದು ಎಲ್ಲ ಹಾಗೆ ಇದೆ. ಈಗ ತೊಳ್ಕೊಂಡು ಕಸ ಹೊಡ್ಕೊಂಡು ಬಾಗಿಲಿಗೆ ನೀರು ಹಾಕ್ಬಂದು ಪಾತ್ರೆ ತೊಳಿತೀನಿ. ಮೆಂತ್ಯ ಸೊಪ್ಪಿದೆ, ಮೆಂತ್ಯ ಸೊಪ್ಪಿಂದು ಪೂರಿ ಮಾಡು ಅಂದಿದ್ದಾಳೆ ಚಿನ್ನಿ, ಈಗ ಅದನ್ನು ಮಾಡ್ತೀನಿ. ಹಿಟ್ಟು ಕಲಸಿಟ್ಟೆ ಹೋಗ್ಬಿಡ್ತೀನಿ. ಹಾಲು ಬಿಸಿ ಹಿಟ್ಟು 4 ಪ್ಯಾಕೆಟ್ ತಂದೆ, 4 ಲೀಟ್ರಲ್ಲ 4 ಪ್ಯಾಕೆಟ್ ತಂದೆ. ಅವಳು ಕಾಫಿ ಕುಡಿತಾಳ, ಹಾಗಾಗಿ ಅವಳಿಗೆ ಕಾಫಿ ನನಗೆ ಕುಡಿದ್ರೆ ಅವಳು 2 ಹೊತ್ತು ಕುಡಿತಾಳೆ, ನಾವು ಒಂದೇ ಹೊತ್ತು ಕುಡಿಯೋದು. ಅವಳಿಗೆ ನನಗೆ ಬಕೆಟ್ ಕಾಫಿ ಬೇಕು ಅವಳಿಗೆ. ಸಣ್ಣ ನನ್ನಂಗೆ ಕುಡಿತಾಳೆ ಅವಳು. ಅಂದರೆ ದೊಡ್ಡ ದೊಡ್ಡ ಮಗ್ಗಲ್ಲಿ ಕುಡಿತಾಳೆ. ನಿಮಗೆ ಅರ್ಥ ಆಯ್ತಾ ಇಲ್ಲ ಗೊತ್ತಿಲ್ಲ. ಅಂದರೆ ನಾನು ದೊಡ್ಡ ಮಗ್ಗಲ್ಲಿ ಕುಡಿತೀನಲ್ಲ, ಅವಳು ದೊಡ್ಡ ಮಗ್ಗಲ್ಲಿ ಕುಡಿತಾಳೆ. ಹಾಂ, ಇಲ್ಲಿಗೆ ಅರ್ಥ ಆಯಿತು ಅನಿಸುತ್ತೆ. ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ.
ಅವತ್ತು ಹೊಸ ಹಾಲಿನ ಪಾತ್ರೆ ತಂದಿದ್ದೆ ಅಲ್ಲ, ಅದು 1.5 ಲೀಟ್ರು ಅಂದ್ಕೊಂಡಿದ್ದೆ. ಅದು ನೋಡಿದ್ರೆ ಕರೆಕ್ಟಾಗಿ 2 ಲೀಟ್ರ್ ಹಿಡಿಯುತ್ತೆ. ಆದರೆ ನಾನು ಆ ಪಾತ್ರೆಯಲ್ಲೂ ಕಾಯಿಸ್ತೀನಿ. ಅದೊಂಥರ ಡಿಸೈನ್ ಇರೋ ಪಾತ್ರೆ ಇತ್ತಲ್ವ, ಅದರಲ್ಲಿ ಹಾಲು ಹಾಕ್ಕೊಳ್ಳೋದಕ್ಕೆ ಬರೋದಿಲ್ಲ, ಅರ್ಧ ಹಾಲು ಕೆಳಗಡೆನೇ ಚೆಲ್ಲಿಬಿಡುತ್ತೆ. ಹಾಗಾಗಿ ಇವತ್ತು ಮೆಂತ್ಯ ಸೊಪ್ಪಿನ ಪೂರಿ ಮಾಡ್ತಾಯಿದ್ದೀನಿ. ಚೆನ್ನಾಗಾಗಿತ್ತು, ಆದರೆ ಪೂರಿ ತುಂಬ ಉಬ್ಬಲಿಲ್ಲ ಅಷ್ಟೇ. ಆದರೆ ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಅಂದರೆ ನಾನು ಏನು ಮಾಡಿದೆ ಇವತ್ತು, ಸ್ವಲ್ಪ ಯಾವುದೋ ಒಂದು ಮೊನ್ನೆ ವೀಡಿಯೋದಲ್ಲಿ ನೋಡಿದ್ದೆ, ಅವರು ಬಿಸಿ ನೀರು ಹಾಕಿ ಕಲಸಿದ್ರೆ ಸಾಫ್ಟಾಗಿ ಬರುತ್ತೆ ಅಂತ ಹೇಳಿದರು. ಚಪಾತಿನೂ ಅಷ್ಟೇ, ಹಾಗೆ ಪೂರಿನೂ ಅಷ್ಟೇ. ಹಾಗಾಗಿ ನಾನು ಸ್ವಲ್ಪ ಉಗುರು ಬೆಚ್ಚಗಿರೋ ಬಿಸಿ ನೀರು ಮಾಡಿಕೊಂಡು ಪೂರಿ ಹಿಟ್ಟನ್ನು ಕಲಿಸ್ತಾ ಇದ್ದೀನಿ. ನನಗೆ ಮಧ್ಯಾಹ್ನಕ್ಕೆ ಇಬ್ಬರಿಗೂ, ನಮ್ಮ ಮನೆಯವ್ರಿಗೆ ನನಗೆ ಚಪಾತಿನೂ ಆಗುತ್ತೆ ಅಂತ ಸ್ವಲ್ಪ ಹಿಟ್ಟನ್ನು ಜಾಸ್ತಿ ಕಲಿಸ್ತಾ ಇದ್ದೀನಿ. ಜಸ್ಟ್ ಏನೂ ಇಲ್ಲ, ಬರೀ ಉಪ್ಪು ಹಾಗೆಯೇ ಮೆಂತ್ಯ ಸೊಪ್ಪನ್ನು ಹಾಕಿದ್ದೀನಿ. ನಾನು ಮೈದಾ ಹಾಕೋದಿಲ್ಲ, ಗೋಧಿ ಹಿಟ್ಟಲ್ಲೇ ನಾನು ಪೂರಿನ ಮಾಡೋದು, ಚೆನ್ನಾಗಾಗುತ್ತೆ. ನನಗೆ ಮೈದಾ ಹಾಕಿದ್ರೆ ಏನಂದರೆ ಒಂಥರ ನಾರು ಥರ ಅನಿಸುತ್ತೆ. ಹಾಗಾಗಿ ನಾನು ಮೈದಾ ಯೂಸ್ ಮಾಡೋದಿಲ್ಲ, ಮತ್ತು ಆರೋಗ್ಯಕ್ಕೂ ಒಳ್ಳೆಯದಲ್ಲ ಅಂತಾರಲ್ವ, ಹಾಗಾಗಿ ನಾನು ಸ್ವಲ್ಪ ಅದೇ ಉಗುರು ಬೆಚ್ಚಗೆ ಮಾಡಿಕೊಂಡು ಈ ಥರ ಮಾಡಿದೆ. ಆದರೆ
ಕೆಲಸ ಎಲ್ಲ ಆಯಿತು. ಅಂದರೆ ಪಾತ್ರೆ ಅರ್ಧ ತೊಳೆದೆ, ನಮ್ಮನೇಲಿ ಫೋನ್ ಬಂತು. ಪಾತ್ರೆ ಒರೆಸಿ ಇಟ್ಟಿದ್ದೀನಿ, ಇನ್ನು ತೆಗೆದಿಟ್ಟಿಲ್ಲ. ನಮ್ಮ ಚಿನ್ನಿ ನಿನ್ನೆ ಹೇಳಿದ್ಲು, ಪೂರಿ ಸಾಗು ಮಾಡು, ನಾನು ತರಕಾರಿ ಎಲ್ಲ ಹೆಚ್ಚಿ ಎಲ್ಲ ರೆಡಿ ಮಾಡಿಕೊಡ್ತೀನಿ, ಹಾಗೆ ಪಾತ್ರೆನೂ ಒಂದು ತೊಳಿಬೇಡ, ನಾನು ತೊಳಿತೀನಿ ಅಂತ ಹೇಳಿದ್ಲು. ಹ್ಞೂ, ನಮ್ಮ ಮನೆಯವ್ರು ಅಂದಿದ್ರು, ಅವಳು ಎದ್ಲು ನೀನು ಪಾತ್ರೆ ತೊಳೆದೆ ಅವಳ ಹತ್ರ ಕೆಲಸ ಮಾಡಿಸ್ಕೊಂಡೆ ಅಂದಿದ್ರು. ಆಮೇಲೆ ಬೆಳಗ್ಗೆನೂ ಅವ್ರು ಹೇಳಿದ್ರು, ಮಲಗಲಿ ಬಿಡು, ಎಬ್ಸಕ್ಕೇನು ಹೋಗಬೇಡ ಅಂದಿದ್ರು. ತರಕಾರಿ ಏನು ಹೆಚ್ಕೊಂಡಿಲ್ಲ ಸಾಗು ಮಾಡೋದಕ್ಕೆ. ಇದೇನು ಗೊತ್ತಾ, ಹಾಲು ಕಾಯ್ತಲ್ಲ, ಆ ಘಮ ಬರ್ತಾ ಇದೆ, ಅದಕ್ಕೆ ನನಗೆ ಟೀ ಕುಡಿ ಟೀ ಕುಡಿ ಅಂತ ಅನ್ನಿಸ್ತಾ ಇದೆ, ಅಲ್ಲ ಹೇಳ್ತಾ ಇದೆ ಇದು. ಹಾಗಾಗಿ ಟೀ ಕುಡ್ಕೊಂಡ್ಬಿಡ್ತೀನಿ. ಟೀ ಕುಡಿದು ಉಳಿದಿರೋ ಪಾತ್ರೆ ತೊಳೆದು ಆಮೇಲೆ ತರಕಾರಿ ಹೆಚ್ಕೊಂಡು ಸಾಗು ಮಾಡ್ತೀನಿ. ಏನು ಈಗೇನು ಯಾರು ಸ್ಕೂಲಿಗೆ ಹೋಗೋರು ಅದು ಇದು ಏನು ಅರ್ಜೆಂಟ್ ಇಲ್ಲಲ್ಲ, ಆರಾಮಾಗಿ ಕೆಲಸ ಮಾಡ್ಕೊಳ್ಳೋಣ ಅಂತ ಅವರೆಕಾಯಿ ತಂದಿದ್ದಾರೆ. ಇವತ್ತು ಅವರಿಬ್ಬರನ್ನೂ ಕೂರಿಸಿ ಅವರೆಕಾಯಿ ಬಿಡಿಸ್ತೀನಿ. ಏನಾದ್ರು ಒಂದು ಕೆಲಸ ಕೊಡಬೇಕಲ್ಲ ಅವರಿಬ್ಬರಿಗೂ. ಪಾಪ ಅವಳು ಅಂತಾಳೆ, ಆಂಟಿ ಏನೋ ನಿನ್ನೆ ಏನೋ ಕೆಲಸ ಮಾಡ್ತೀನಿ ಅಂದ್ಲು. ಬೇಡ ಮಾರೈತಿ, ಏನೋ ಮಾಡೋದು ಬೇಡ ಅಂತ. ಅವ್ರ ಮನೇಲಿ ಅವಳು ಪಾತ್ರೆ ತೊಳೆಯೋದೆ, ಹಾಂ ಪಾತ್ರೆ ತೊಳಿತೀನಿ ಅಂತ ಅವಳು ಹೇಳಿದ್ರು ರಾತ್ರಿ ನನಗೆ, ನಾನು ಪಾತ್ರೆ ತೊಳ್ಕೊಡ್ತೆ ಆಂಟಿ ಅಂದ್ಲು. ಅವಳೇನು ಗೊತ್ತಾ, ತುಂಬ ನಿಧಾನ, ಅವಳು ಏನೇ ಕೆಲಸ ಮಾಡಿದ್ರು. ನಾನು ಅದಕ್ಕೆ ಅಂದೆ, ನಿನ್ನ ಈಗ ರಾತ್ರಿಯಿಂದ ಪಾತ್ರೆ ತೊಳೆಯೋಕೆ ಹಚ್ಚಿದ್ರೆ ನಾನು ಬೆಳಗ್ಗೆ 7 ಅಷ್ಟೊತ್ತಿಗೆ ನೀನು ಪಾತ್ರೆ ತೊಳೆದಾಗಿರುತ್ತೆ ಅಂತ ಅಂದೆ. ಅವಳು ಅಷ್ಟು ನಿಧಾನ. ಮೊನ್ನೆ ಅವ್ರ ಅಮ್ಮನೇನೋ ಅಂದ್ರಂತೆ, ಏನೋ ಎಲ್ಲೋ ದೇವಸ್ಥಾನಕ್ಕೆ ಹೋಗಿದ್ರಂತೆ, ಕಸ ಹೊಡೆದು ನೆಲ ಒರೆಸಿ ಇಡ್ತೀಯಾ ಅಂತ. ಅವರಮ್ಮ ಅವಳು ಹೊಡೆಯಲ್ಲ ಅಂತ ಅಂದ್ಕೊಂಡಿದ್ರಂತೆ, ಅವಳೇ ನಿನ್ನೆ ಹೇಳ್ತಾ ಇದ್ಲು. ಆದರೆ ಅವ್ರು ಬರೋದ್ರೊಳಗೇನೆ ಅವಳೆಲ್ಲ ಮಾಡಿದ್ಲಂತೆ. ಮಧ್ಯಾಹ್ನ ಊಟ ಮಾಡಿದ್ದು ಎಷ್ಟೊತ್ತಿಗೆ ಅಂತ ಗೊತ್ತವಳು, ಸ್ನಾನ ಮಾಡಿದ್ದು 3:30ಗಂತೆ. ಇನ್ನು ಊಟ ಇನ್ನು ಎಷ್ಟೊತ್ತಿಗೆ ಮಾಡಿದ್ಲ ಏನೋ ಗೊತ್ತಿಲ್ಲ, ಅವಳೇ ಹೇಳ್ತಾ ಇದ್ಲು. ಹಾಗಾಗಿ ಈಗ ಟೀ ಕುಡ್ಕೊಬಿಡ್ತೀನಿ. ಕಾದಾಗ ಅದಿನ್ನೂ ಉಕ್ಕು ಬಂದಾಗ ಇನ್ನೂ ಘಮ ಬರುತ್ತೆ. ಇವಾಗ ಇನ್ನೂ ಕಾಯ್ತಾ ಇದೆಯಲ್ಲ, ಹಳೆ ಹಾಲು ಇದೆ, ಬೇಡ ಹಳೆ ಹಾಲು ಬೇಡ, ನಂಗೆ ಹೊಸ ಹಾಲಲ್ಲೇ ಟೀ ಕುಡಿಬೇಕು, ನನಗೆ ಊರಿನ ನೆನಪಾಗುತ್ತೆ. ದೊಡ್ಡ ಪಾತ್ರೆಯಲ್ಲಿ ಕಾಯಿಸಿದ್ದೀನಿ, ಇದು ಫ್ರಿಜ್ಜಿಗೆ ಹಿಡಿಯುತ್ತೋ ಇಲ್ವೋ ಅನ್ನೋದು ಗೊತ್ತಿಲ್ಲ ನನಗೆ. ಇದೇ ಒಂದು ಇದಕ್ಕಾಗ್ಬಿಡ್ತೀನಿ, ಕಾಯ್ಬೇಕು ಹಾಲು. ಕೃಪಂಗೆ ಏನು ಹುಚ್ಚು ಟೀ ಕುಡಿಯೋದು ಅಂತೀರೇನೋ ಗೊತ್ತಿಲ್ಲ, ಆದರೆ ಹೌದು ನಂಗೆ ಇಷ್ಟ ಟೀ ಅಂದರೆ. ನನಗೆ ಇದು ಮಾತ್ರ ಬೆಳಗ್ಗೆ ಕುಡಿತೀನಲ್ಲ, ನಾನು ಯಾವಾಗಲೂ ನಮ್ಮ ಮನೆಯವ್ರ ಹತ್ರ ಅಂತಿರ್ತೀನಿ, ಬೆಳಗ್ಗೆ ಕುಡಿತೀನಲ್ಲ ಅದು ಮಾತ್ರ ನಂಗೆ ಇಷ್ಟ ಆಗುತ್ತೆ. ಸಂಜೆ ಎಲ್ಲಾದರೂ ಟೀ ಕುಡಿದ್ರೆ ನನಗೆ ಆ ಫೀಲ್ ಬರೋದೇ ಇಲ್ಲ. ನಮ್ಮ ಮನೆಯವ್ರ ಹತ್ರ ನಾನು ಅದೇ ಅಂತೀನಿ, ನಂಗೆ ಬೆಳಗ್ಗೆ ಒಂದಷ್ಟು ಒಂಥರ ಮಜಾ ಸಿಗುತ್ತಲ್ಲ, ಅದು ಸಂಜೆ ನಂಗೆ ಅಷ್ಟು ನಾನು ಕುಡಿಯಲ್ಲ. ಇವರು ಸಂಜೆ ಎಲ್ಲಾದರೂ ಟೀ ಮಾಡಿಕೊಂಡ್ರೆ ನನಗೂ ಒಂಚೂರು ಕೊಡ್ತಾರೆ.
Our hearts beat to the city streets.
We began to feel the fire. We rise like tall buildings as the chemicals they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna be two hearts running wild.
ಅವಳು ವೈಷ್ಣವಿ ಹೆಂಗೆ ಗೊತ್ತಾ ಪುತ್ರನು, ನಾನು ವೈಷ್ಣವಿ ಅನ್ನೋದಿಲ್ಲ, ಪುತ್ರನ್ ಅಂತಲೇ ಅನ್ನೋದು. ಅವಳು ಎಷ್ಟು ಚೆನ್ನಾಗಿ ಹೊಂದ್ಕೊತಾಳೆ ಅಂದರೆ, ಅವಳು ಯಾವತ್ತೂ ನಮಗೆ ಅವಳು ಯಾರೋ ನಮ್ಮ ಮನೆಗೆ ಬೇರೆಯವ್ರು ಬಂದಿದ್ದಾರೆ ಅನ್ನೋ ಫೀಲೇ ಕೊಡೋದಿಲ್ಲ. ಒಳ್ಳೆ ನಮ್ಮ ಜೊತೆಗೆ ಇರ್ತಾಳೆ, ಒಂಥರ ನಮ್ಮ ಥರನೇ ಇರ್ತಾಳೆ. ನಮಗೆ ಅದೊಂದು ಖುಷಿ ಅಂತ ಅನಿಸುತ್ತೆ. ನಮ್ಮ ಮನೆಯವರು ಚಿನ್ನಿ ಹತ್ರ ಕೇಳ್ತಾ ಇದ್ಲಂತ, ನಾನು ನಿಮ್ಮ ಮನೆಗೆ ಬರ್ತೀನಿ ಅಂತ. ಅದಕ್ಕೆ ನಮ್ಮ ಮನೆಯವರು ಅವಳಿಗೆ ಫೋನಲ್ಲಿ ಹೇಳ್ತಾಯಿದ್ರು, ನಿಮ್ಮ ಮನೆಗೆ ಬರೋದಕ್ಕೆ ನಿನಗೆ ನಮ್ಮ ಪರ್ಮಿಷನ್ ತೊಗೋಬೇಕಾ ಬಾ ಅಂತ ಹೇಳ್ತಾಯಿದ್ರು. ಈ ಸಲ ತುಂಬ ದಿನ ಇರೋಕ್ಕೆ ಬಂದಿಲ್ಲ ಅವಳು, ಒಂದು ಸ್ವಲ್ಪ ದಿನ ಮಾತ್ರ ಇದ್ದು ಹೋಗ್ತಾಳೆ. ಅದು ಯಾಕೆ ಏನು ಅಂತ ಒಂದು ಸ್ವಲ್ಪ ದಿನ ಬಿಟ್ಟು ನಿಮಗೆ ಕೂಡ ಗೊತ್ತಾಗುತ್ತೆ. ಹಾಗೆ ಒಂದಿನ ಶ್ರೇಯು ಕೂಡ ಫೋನ್ ಮಾಡಿದ್ದ, ಅವಳಿದ್ದಾಗ ನಮ್ಮ ಶ್ರೇಯು ಕೂಡ ಅವಳ ಜೊತೆಗೆ ಮಾತಾಡ್ದ. ನಮ್ಮ ಶ್ರೇಯುನು ಪಾಪ ತುಂಬ ಮಿಸ್ ಮಾಡ್ಕೊತಾನೆ ಅವಳನ್ನ. ಶ್ರೇಯುಗೂ ಭಾಳ ಇಷ್ಟ ಅವಳು ಅಂದರೆ. ಅವನು ಹೋದ ಸಲ ರಜದಲ್ಲಿ ಬಂದಾಗ ನಮ್ಮ ಶ್ರೇಯು ಅವರಿಬ್ಬರ ಜೊತೆಗೂ ಅವರಿಬ್ಬರ ಮಧ್ಯೆ ಮಲಗ್ತಾ ಇದ್ದ. ಮತ್ತು ಪುತ್ರನಕ್ಕ ಪುತ್ರನಕ್ಕ ಅಂತ ಕರ್ಕೊತ ಓಡಾಡ್ತಾ ಇದ್ದ. ಅವಳಿಗೂ ಅಷ್ಟೇ ನಮ್ಮ ಶ್ರೇಯು ಅಂದರೆ ಸ್ವಲ್ಪ ಇಷ್ಟ ಆಗುತ್ತೆ. ಹಾಗೆ ತರಕಾರಿಗಳನ್ನೆಲ್ಲ ಹೆಚ್ಚಿದ್ದೆಲ್ಲ ಅದನ್ನೆಲ್ಲ ಈಗ ಒಂದು ಕುಕ್ಕರಿಗೆ ಹಾಕಿಬಿಟ್ಟು ಚೂರು ನೀರು ಹಾಕಿ ಇದನ್ನ ಒಂದು ವಿಷಲ್ ಹೊಡೆಸ್ಕೊತೀನಿ. ಇವತ್ತು ನವಿಲು ಕೋಸು ಹಾಕಿದ್ದೀನಿ. ನಾನು ಅವತ್ತೊಂದಿನ ಹೇಳಿದ್ದೆ ಗೊತ್ತಾ, ನನ್ನ ಹತ್ರ ಎಷ್ಟೊಂದು ಲಂಚ್ ಬಾಕ್ಸ್ಗಳಿದ್ದಾವೆ ಅಂತ. ನೋಡಿ ಇಷ್ಟಿದ್ದಾವೆ. ಅದರಲ್ಲಿ ಒಂದು ಮುಚ್ಚಳ ಇದ್ದರೆ ಒಂದು ಬಾಕ್ಸ್ ಇಲ್ಲ, ಅದು ಎಲ್ಲೆಲ್ಲಿ ಹೋಗಿದಾವೋ ಗೊತ್ತಿಲ್ಲ.
ಚಿನ್ನಿ ಓಯ್, ಮಾತೇ ಮುಗ್ದಿಲ್ಲ. 8:30 ಆದರೂ ಪಾತ್ರೆ ತೊಳೆಯೋರು, ತರಕಾರಿ ಕಟ್ ಮಾಡಿಕೊಡೋರು ಇನ್ನೂ ಕೆಳಗಿಳಿದು ಬಂದಿಲ್ಲ. ಎಂತ ಮಾಡ್ತಿದ್ದೀರಾ? ರೂಮ್ ಕ್ಲೀನ್ ಮಾಡ್ತಿದ್ದೀರಾ? ಅಷ್ಟು ಒಳ್ಳೆ ಬುದ್ಧಿ ಯಾವಾಗಿಂದ ಬಂತು? ಎಷ್ಟೊತ್ತಿಗೆ ಮಲಗಿದ್ರಿ? ಯಾಕೋ ಬೇಗ ಮಲಗಿದ್ದೀರಲ್ಲ?
ರಾತ್ರಿ ಅವರೆಲ್ಲ ಮೂವಿ ನೋಡಿ ಲೇಟಾಗಿ ಮಲಗ್ತಾರೆ. ಸುಳ್ಳೆ 10 ಗಂಟೆ ಅಂದಿದ್ದಾಳೆ, ಅವ್ರು ಮಲಗೋದೇನು 12 ಗಂಟೆ 1 ಗಂಟೆ ಆಗಿರುತ್ತೆ. ಸಾಗುಗೆ ನಾನು ರುಬ್ಬೋದಕ್ಕೆ ಟೊಮೆಟೊ ಹಾಗೆ ಈರುಳ್ಳಿ ಹಾಕಿದ್ದೀನಿ, ಸೋಂಪಿನ ಕಾಳು, ಆಮೇಲೆ ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಅರಿಶಿನದ ಪುಡಿ, ಹಸಿಮೆಣಸು ಹಾಕಿದ್ದೀನಿ. ಸ್ವಲ್ಪ ಗೋಡಂಬಿ ಹಾಕಬೇಕಿತ್ತು. ನಾನು ಗೋಡಂಬಿ ಪುಡಿ ನನ್ನ ಹತ್ರ ಖಾಲಿ ಆಗಿಬಿಟ್ಟಿದೆ, ಹಾಗಾಗಿ ಹಾಕಿಲ್ಲ. ನೀವು ಮನೇಲಿ ಇದ್ದರೆ ಪುಡಿ, ಗೋಡಂಬಿ ಇತ್ತು, ಆದರೆ ಪುಡಿ ಖಾಲಿ ಆಗಿಬಿಟ್ಟಿದೆ. ಗೋಡಂಬಿ ಮೇಲ್ಗಡೆ ಬಾಕ್ಸಲ್ಲಿದೆ, ಹಾಗಾಗಿ ನಾನು ಹಾಕಲಿಲ್ಲ. ನೀವು ಹಾಕಿ ಚೆನ್ನಾಗಾಗುತ್ತೆ, ಒಂಥರ ಒಳ್ಳೆ ಗ್ರೇವಿ ಥರ ಬರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಆದರೆ ನನಗೇನು ಆ ಥರದ್ದು ಡಿಫ್ರೆನ್ಸ್ ಅಂತ ಅನ್ನಿಸ್ಲಿಲ್ಲ ಇವತ್ತು ನಾನು ಹಾಕದೇ ಇದ್ರೂ. ಆನಂತರ ಅದನ್ನು ನಾನು ಒಗ್ಗರಣೆಗೆ ಒಂದು ಚಕ್ಕೆ ಹಾಗೆ ಒಂದು ಸ್ವಲ್ಪ ಪಲಾವ್ ಎಲೆ ಇರುತ್ತಲ್ವ, ಅದನ್ನು ಹಾಕಿಬಿಟ್ಟು ಆ ಮಸಾಲನೆಲ್ಲ ಚೆನ್ನಾಗಿ ಹುರ್ಕೊಂಡೆ. ಆನಂತರ ನಾನು ಬೆಂದಿರೋ ತರಕಾರಿಗಳನ್ನ ಇದಕ್ಕೆ ಹಾಕಿದೆ. ನೀವು ಪನ್ನೀರ್ ಇದ್ದರೆ ಪನ್ನೀರ್ ಕೂಡ ಮಿಕ್ಸ್ ಮಾಡಿ, ಸೂಪರಾಗಿರುತ್ತೆ, ತುಂಬಾ ಚೆನ್ನಾಗಾಗಿತ್ತು. ಒಂದು ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪು, ಒಂದು 10-15 ಎಸಳಷ್ಟು ನಾನು ಪುದೀನನ ಹಾಕಿದ್ದೆ. ಪುದೀನ ತುಂಬ ಹಾಕಬೇಡಿ, ತಿನ್ನೋದಕ್ಕೆ ಅಷ್ಟು ಚೆನ್ನಾಗಿ ಅಂತ ಅನ್ಸಲ್ಲ, ಒಂಥರ ಮುಖಕ್ಕೆ ಹಾಕಿ ತಿಕ್ಕದ ಹಾಗಾಗುತ್ತೆ. ಮಸಾಲ ನೀವು ಎಷ್ಟು ಕಮ್ಮಿ ಹಾಕ್ತೀರೋ ಅಷ್ಟು ಚೆನ್ನಾಗಾಗುತ್ತೆ.
ಹಾಂ,
ಹಾಗೆಯೇ ಮಜ್ಜಿಗೆ ಕಡಿಯೋದಿತ್ತು, ಬೆಳಗ್ಗೆನೇ ಮುಗಿಸ್ಕೊಬಿಡೋಣ ಅಂತ ಮುಗಿಸ್ಕೊತಾ ಇದ್ದೀನಿ.
ಒಳ್ಳೆ ಕೆಲಸ ಅದು. ಹೌದು, ಬೀಳುತ್ತೆ.
ಹಾಗೆ ಚಿನ್ನಿ ಮಧ್ಯಾಹ್ನಕ್ಕೆ ತರಕಾರಿ ಹೆಚ್ಚಿ ಕೊಡ್ತಾ ಇದ್ದಾಳೆ. ಪುತ್ರನಿಗೆ ಬೆಂಡೆಕಾಯಿ ಬಜ್ಜಿ ಇಷ್ಟ ಆಗಿಬಿಟ್ಟಿದೆ, ಹಾಗಾಗಿ ಅವಳು ಮನೇಲೂ ಕೂಡ ಬೆಂಡೆಕಾಯಿ ಬಜ್ಜಿನ ಮಾಡ್ಕೊತಾಳಂತೆ ದೋಸೆಗೆ. ಹಾಗೆ ಊಟದ ಜೊತೆ ನಾವೆಲ್ಲ ಪಲ್ಯ ನಂಚ್ಕೊತೀವಿ ಗೊತ್ತಾ, ಅವಳು ಅದೇ ಥರ ಬೆಂಡೆಕಾಯಿ ಬಜ್ಜಿನ ನಂಚ್ಕೊತಾಳಂತೆ. ಮತ್ತು ಅವಳಿಗಾಗಿ ನಾನು ಇವತ್ತು ಬೆಂಡೆಕಾಯಿ ಬಜ್ಜಿ ಮಾಡ್ತಾಯಿದ್ದೀನಿ. ಹಾಗೆಯೇ ಮಧ್ಯಾಹ್ನ ಸ್ವಲ್ಪ ದಾಲ್ ಮಾಡಿ ರೈಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅವಳು ಬಂದಾಗ ಏನು ಬಿಗ್ ಬಾಸ್ ನಡೀತಾ ಇತ್ತು, ಹಾಗಾಗಿ ನಾನಂತೂ ಫುಲ್ ಬಿಗ್ ಬಾಸ್ ಫ್ಯಾನು. ಹಾಗಾಗಿ ಬಿಗ್ ಬಾಸ್ನ ನೋಡ್ತಾ ಪೂರಿ ಉಳ್ಳೆಗಳನ್ನ ಮಾಡ್ತಾಯಿದ್ದೀನಿ. ಮಾಡಿಡು, ನಾನು ಚಿನ್ನಿ ಪೂರಿ ಮಾಡಿಕೊಡ್ತೀನಿ ಅಂತ ಹೇಳಿದ್ಲು. ಹಾಗಾಗಿ ನಾನು ಪೂರಿ ಉಳ್ಳೆಗಳನ್ನ ಮಾಡ್ತಾಯಿದ್ದೀನಿ. ಚಿನ್ನಿ ಬೆಂಡೆಕಾಯಿನ ಹೆಚ್ಚ್ತಾ ಇದ್ದಾಳೆ. ನನಗೆ ನಿಜವಾಗ್ಲೂ ಬಿಗ್ ಬಾಸ್ ಮುಗಿತಾ ಇರೋದು ಒಂಥರ ಬೇಜಾರು ಥರ ಅನ್ನಿಸ್ತಾ ಇದೆ. ನಾನು ವ್ಲಾಗ್ ಬರೋಷ್ಟೊತ್ತಿಗೆ ಬಿಗ್ ಬಾಸ್ ಮುಗಿದು ವಿನ್ನರ್ ಯಾರು ಅಂತ ಆಗಿರುತ್ತೋ ಏನೋ ನನಗೂ ಗೊತ್ತಿಲ್ಲ. ನೀವು ಯಾರಾದರೂ ಇಷ್ಟಪಟ್ಟು ಬಿಗ್ ಬಾಸ್ನ ನೋಡ್ತೀರಾ ಅಂತ ನನಗೆ ಕಮೆಂಟಲ್ಲಿ ಹೇಳಿ. ನಮ್ಮ ಮನೆಯವರಿಗೆ ಆ ಬಿಗ್ ಬಾಸ್ ಅಷ್ಟೆಲ್ಲ ಇಷ್ಟ ಆಗೋದಿಲ್ಲ, ಆದರೆ ನಾನು ಮಾತ್ರ ಅವರಿಗೆ ಅಲ್ಲೇನೇ ನಡೀತು ಅನ್ನೋದನ್ನು ಹೇಳ್ತೀನಿ. ಪೂರಿ ನೋಡಿ, ಒಂದು ಪೂರಿನೂ ಉಬ್ಬಲೇ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ. ನಾನು ಯಾವಾಗಲೂ ಆ ಹಿಟ್ಟು ಇದನ್ನು ಹಾಕಿದಾಗ ಚೆನ್ನಾಗಿ ಉಬ್ತಾ ಇತ್ತು, ಏನದು ಆ ಸೊಪ್ಪು ಹಾಕಿದಾಗ. ಇವತ್ತು ಯಾಕೋ ಗೊತ್ತಿಲ್ಲ ಒಂದು ಪೂರಿನೂ ನೆಟ್ಟಗೆ ಉಬ್ಬಲೇ ಇಲ್ಲ. ಆದರೆ ತಿನ್ನೋದಕ್ಕೆ ಮಾತ್ರ ತುಂಬಾ ಚೆನ್ನಾಗಿತ್ತು, ತುಂಬ ಸಾಫ್ಟ್ ಸಾಫ್ಟಾಗಿ ತುಂಬಾ ಚೆನ್ನಾಗಿತ್ತು. ಆದರೆ ಯಾಕೆ ಉಬ್ಬಲಿಲ್ಲ ಅಂತ ನನಗೆ ರೀಸನ್ ಮಾತ್ರ ಗೊತ್ತಾಗಿಲ್ಲ. ನಾನು ಬಿಸಿನೀರು ಹಾಕಿದ್ದಕ್ಕೆ ಉಬ್ಬಿಲ್ವೋ ಅಂತ ಅಂದ್ಕೊಂಡೆ ನಾನು, ಏನೋ ನನಗೂ ಗೊತ್ತಾಗಿಲ್ಲ. ನಿಮಗೆ ಯಾರಿಗಾದರೂ ಏನಾದರೂ ಮಿಸ್ಟೇಕ್ ಆಗಿದೆಯಾ ಅಂತ ಕಮೆಂಟಲ್ಲಿ ತಿಳಿಸಿ. ಯಾಕಂದರೆ ಈ ಹಿಟ್ಟಿಗೆ ಎಂತ ಹಾಕ್ತಾರೆ, ಏನೂ ಇಲ್ಲ ಅಲ್ವಾ, ಹಾಕಿದ್ದು ಆ ಸೊಪ್ಪನ್ನ ಮಾತ್ರ. ಸೊಪ್ಪು ಹಾಕಿದ್ದೆ ಎಲ್ಲೋ ಎಡವಟ್ಟಾಯ್ತಾ ಅಂತ ಅನ್ನಿಸ್ತು. ಹಾಗೆಯೇ ನಮ್ಮ ಮನೆಯವರು ಕೂಡ ಬಂದರು. ಈಗ ಅವರು 3 ಜನ ತಿಂಡಿ ತಿಂತಾ ಇದ್ದಾರೆ. ಪುತ್ರನಿಗೆ ಸ್ವಲ್ಪ ಥ್ರೋಟ್ ಇನ್ಫೆಕ್ಷನ್ ಆದಂಗೆ ಆಗಿತ್ತು ಬಂದಾಗಿಂದನೂ. ಅವಳು ಪಾಪ ಊಟ ತಿಂಡಿ ತುಂಬ ಕಮ್ಮಿ ಕಮ್ಮಿ ಮಾಡ್ತಾಯಿದ್ಲು. ಒಂದು ಆಮೇಲೆ ಕೊನೆಗೆ ಹೋಗೋ ಟೈಮಲ್ಲಿ ಸ್ವಲ್ಪ ಸರಿ ಆದ್ಲು. ಆದರೆ ಇವಾಗೆಲ್ಲ ಪಾಪ ಅವಳು ಊಟ ತಿಂಡಿ ಮಾಡೋಕ್ಕೆ ಆಗ್ತಿರ್ಲಿಲ್ಲ. ಆಮೇಲೆ ಅನ್ನಿಸ್ತು, ನಾವು ಇವತ್ತು ಪೂರಿ ಮಾಡಬಾರ್ದಾಗಿತ್ತು, ಮತ್ತು ಅವಳಿಗೇನಾದರೂ ಗಂಟ್ಲು ನೋವು ಏನಾದರೂ ಜಾಸ್ತಿ ಆಗುತ್ತಾ ಅಂತ. ಅವಳೇ ಪಾಪ ಎರಡೇ ತಿಂದ್ಲು. ಅವಳು ಊಟ ತಿಂಡಿ ತುಂಬಾ ಕಮ್ಮಿ ಮಾಡೋದು. ನಾನು ಪೂರಿ ಎಲ್ಲ ಆದರೆ ಹೆಚ್ಚಿಗೆ ಮಾಡಿ ಇಡೋದಿಲ್ಲ, ಯಾಕಂದರೆ ಅದು ಮಧ್ಯಾಹ್ನಕ್ಕೂ ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ. ಆದರೆ ಚಿನ್ನಿ ಅವಳು ಎರಡು ಮಾಡಿಸಿ ಇಟ್ಕೊಂಡ್ಳು, ನಾನು ಮಧ್ಯಾಹ್ನ ತಿಂತೀನಿ ಅಂತ. ಅವಳ ಪುತ್ರ ನಂಗೆ ಬೇಡ ಅಂದ್ಲು, ನಾನು ಚಪಾತಿ ಮಾಡ್ಕೊಳ್ಳೋಣ ಅಂತ. ಈಗ ನನ್ನ ತಿಂಡಿ ಟೈಮ್, ಎಲ್ಲರದು ತಿಂಡಿ ಆದಮೇಲೆ ಕೊನೆಗೆ ನನ್ನ ಟೈಮ್ ಇದು. ನನಗೆ ಪೂರಿ ಮತ್ತು ಕಾಯಿ ಚಟ್ನಿ ಇಷ್ಟ ಆಗುತ್ತೆ. ಹಾಗಾಗಿ ನಾನು ನೆನ್ನೆದ ಯಾವಾಗಿಂದ ಕಾಯಿ ಚಟ್ನಿ ಇತ್ತು ಅದನ್ನು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಈ ಕಡೆ ಬೆಂಡೆಕಾಯಿನ ಕೂಡ ಹುರಿಯೋದಕ್ಕೆ ಹಾಕ್ತಾಯಿದ್ದೀನಿ. ಬೆಂಡೆಕಾಯಿ ಮತ್ತು ಹಸಿಮೆಣಸು ಹೆಚ್ಚಿಕೊಟ್ಟಿದ್ಲು. ಈಗ ನಾನು ಅದಕ್ಕೆ ಎಣ್ಣೆ ಹಾಕಿ ಅದನ್ನು ಹುರಿತಾ ಇದ್ದೀನಿ. ಬೆಂಡೆಕಾಯಿ ನಾನ್ ಸ್ಟಿಕ್ ಹಂಚಲ್ಲಿ ಹುರಿದ್ರೆ ಚೆನ್ನಾಗಾಗುತ್ತೆ, ಹಾಗಾಗಿ ನಾನು ನಾನ್ ಸ್ಟಿಕ್ ಹಂಚಲ್ಲಿ ಹುರಿತೀನಿ. ಹಿಂದಿನ ದಿನ ರಾತ್ರಿ ಹೆಚ್ಚಿಟ್ಕೊಂಡ್ರೆ ಬೆಳಗ್ಗೆ ಯಾವ ಹಂಚಲ್ಲಾದರೂ ಹುರಿಬೋದು. ಆದರೆ ಅದು ಆವಾಗಲೇ ಹೆಚ್ಚಿ ಆವಾಗಲೇ ಮಾಡಿದ್ರೆ ಸ್ವಲ್ಪ ಲೋಳೆ ಆಗಿಬಿಡುತ್ತೆ, ಹಾಗಾಗಿ ನಾನು ಹಾಗೆ ಮಾಡ್ತೀನಿ. ಕೆಲವೊಬ್ಬರು ನಾನ್ ಸ್ಟಿಕ್ ಹಂಚನ್ನ ಯೂಸ್ ಮಾಡಬೇಡಿ ಅಂತೀರಲ್ವ, ಅದಕ್ಕೆ ಹೇಳ್ತಾ ಇದ್ದೀನಿ ಅಷ್ಟೇ. ನಾನು ಯಾವಾಗಲೂ ಏನು ಯೂಸ್ ಮಾಡೋದಿಲ್ಲ. ಹಾಗಾಗಿ ಹಾಗೆ ಬೇಳೆ ಕೂಡ ಬೇಯೋಕ್ಕೆ ಹಾಕಿದೆ, ಬೇಳೆ ಕೂಡ ಬೆಂದಿತ್ತು. ನನ್ನ ಕೆಲಸ ಎಲ್ಲ ಮುಗಿಸ್ಕೊಂಡ್ಬಿಟ್ಟೆ ಬೇಗ ಬೇಗ. ಹಾಗೆ ನಮ್ಮ ಮನೆಯವ್ರು ಕೂಡ ಇವತ್ತು ಇರಲಿಲ್ಲ, ಶಿವಮೊಗ್ಗ ಹೋಗ್ತೀನಿ ಅಂತ ಬಂದು ಹಾಗೆ ಅವರು ಶಿವಮೊಗ್ಗ ಕೂಡ ಹೋದರು. ಹಾಗಾಗಿ ಚಪಾತಿ ನಾನೊಬ್ಬಳೇ ಮಾಡ್ಕೊತೀನಿ. ಇದು ದಾಲ್ಗೆ ನಾನೀಗ ಸ್ವಲ್ಪ ಎಣ್ಣೆ ಹಾಗೆಯೇ ಸ್ವಲ್ಪ ಬೆಣ್ಣೆ ಹಾಕಿದ್ದೀನಿ. ಹಾಗೆ ಈರುಳ್ಳಿ, ಒಣಮೆಣಸು, ಸ್ವಲ್ಪ ಶುಂಠಿ, ಚೂರು ಬೆಳ್ಳುಳ್ಳಿನ ಜಜ್ಜಿ ಹಾಕಿದ್ದೀನಿ. ಇವತ್ತು ಸ್ವಲ್ಪ ಬೇರೆ ಥರ ಮಾಡೋಣ ಅಂತ ಹೇಳಿ. ನಮ್ಮ ಮನೆಯವರು ಮಾಡಬೇಕಿದ್ರೆ ಆ ಥರ ಮಾಡ್ತಿದ್ರು, ಅವರು ತುರಿದು ಹಾಕ್ತಾಯಿದ್ರು. ನಾನಿವತ್ತು ಹಾಗೆ ಜಜ್ಜಿ ಹಾಕಿದೆ. ಹಾಗೆಯೇ ಇವತ್ತು ಒಂದು ಎಕ್ಸ್ಪಿರಿಮೆಂಟ್ ಮಾಡೋಣ ಅಂತ ಹೇಳಿ, ಇದು ನೆನ್ನೆಯಿಂದ ಫ್ರಿಜ್ಜಲ್ಲೇ ಕುತ್ಕೊಂಡಿತ್ತು. ನೆನ್ನೆ ಮಾಡೋಣ ಅಂತ ಅಂದ್ಕೊಂಡೆ, ನೆನ್ನೆನೂ ಮಾಡೋಕ್ಕಾಗಿಲ್ಲ, ಹಾಗಾಗಿ ಇವತ್ತು ಮಾಡ್ತಾಯಿದ್ದೀನಿ. ಇದು ಚಿನ್ನಿಕಾಯಿ, ಅದರದ್ದು ಪಲ್ಯ ಮಾಡೋಣ ಅಂತ ಇದನ್ನು ಕೂಡ ನಾನು ಯೂಟ್ಯೂಬಲ್ಲಿ ನೋಡಿ ಮಾಡ್ತಾಯಿದ್ದೀನಿ. ಹೇಗಾಗುತ್ತೆ ಅಂತ ನನಗೂ ಗೊತ್ತಿಲ್ಲ, ನಾನು ಇದೇ ಫಸ್ಟ್ ಟೈಮ್ ಮಾಡ್ತಾ ಇರೋದು. ಏನೂ ಹಾಕಿಲ್ಲ ನಾನು ಅದಕ್ಕೆ, ಬರೀ ಸಾಸಿವೆ, ಕೊಬ್ಬರಿ ಎಣ್ಣೆ, ಹಾಗೆ ಈರುಳ್ಳಿ ಮತ್ತು ಎಂಥ ಕರಿಬೇವು ಅಷ್ಟನ್ನೇ ಹಾಕಿಬಿಟ್ಟು ಅದು ಈರುಳ್ಳಿ ಚೆನ್ನಾಗಿ ಬೆಂದ ನಂತರ ನಾನು ಉದ್ದುದ್ದ ಕುಂಬಳಕಾಯಿನ ಹೆಚ್ಕೊಂಡಿದ್ದೆ. ಆ ಕುಂಬಳಕಾಯಿನ ನಾನು ಅದಕ್ಕೆ ಹಾಕಿದೆ. ನಾನು ಇವರು ಇರ್ತಾರೆ ಅಂತ ಸ್ವಲ್ಪ ಬೇಳೆನ ಜಾಸ್ತಿ ಬೇಯಿಸ್ಬಿಟ್ಟೆ, ಹಾಗಾಗಿ ಅವ್ರು ಇರೋದಿಲ್ಲ ಅಂದ್ರಲ್ವ, ಅದಕ್ಕೇ ಈಗ ಎಷ್ಟು ಬೇಕೋ ಅಷ್ಟು ಮಾತ್ರ ಮಾಡ್ಕೊಳ್ಳೋಣ, ಉಳಿದಿರೋ ಬೇಳೆನ ಹಾಗೆ ಫ್ರಿಜ್ಜಲ್ಲಿ ಇಡೋಣ ಅಂತ ಮಾಡ್ತಾಯಿದ್ದೀನಿ. ಸ್ವಲ್ಪ ಹೆಸರು ಬೇಳೆ ಹಾಕಿದ್ದೆ, ಸ್ವಲ್ಪ ದಪ್ಪ ಬರಲಿ ಅಂತ ಹೇಳಿ. ಕುಂಬಳಕಾಯಿ ಪಲ್ಯ ಮಾತ್ರ ಸಖತ್ತಾಗಿತ್ತು ಗೊತ್ತಾ. ನಾನು ಸ್ವಲ್ಪ ಹೆದರ್ತಾ ಹೆದರ್ತಾ ಮಾಡಿದೆ. ಅಂದರೆ ಅದು ಕುಂಬಳಕಾಯಿ ಹೆಂಗಿತ್ತು ಅಂದರೆ ಸ್ವಲ್ಪ ಸ್ವೀಟ್ ಇತ್ತು, ಹಾಗಾಗಿ ನನಗೆ ಇಷ್ಟ ಆಯಿತು. ಆದರೆ ಅವ್ರು ಯಾರೂ ತಿನ್ನಲಿಲ್ಲ, ನಾನು ಮಾತ್ರ ಚೆನ್ನಾಗಿ ತಿಂದೆ. ನಮ್ಮ ಚಿನ್ನಿ ತಿಂದಳು, ಪುತ್ರನ್ ತಿನ್ನಲಿಲ್ಲ, ಅವಳು ಬರೀ ಬೆಂಡೆಕಾಯಿ ಬಜ್ಜಿ ಹಾಕ್ಕೊಂಡು ತಿಂದಳು. ಹಾಗೆಯೇ ಈ ಕಡೆ ದಾಲ್ ಕೂಡ ಆಯಿತು. ಇದಕ್ಕೆ ಮೇಲಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಬೇಕು, ಆದರೆ ನಾನು ಹಾಕಿಲ್ಲ. ನನಗೆ ಕೊತ್ತಂಬರಿ ಸೊಪ್ಪು ಅಷ್ಟು ಇಷ್ಟ ಆಗಲ್ಲ, ಹಾಗಾಗಿ ನಾನು ಒಂದೊಂದು ಸಲ ಹಾಕ್ತೀನಿ, ಒಂದೊಂದು ಸಲ ಹಾಕೋದಿಲ್ಲ. ಹಾಗೆಯೇ ಇದಕ್ಕೆ ಸ್ವಲ್ಪನೇ ಉಪ್ಪು ಹಾಕಿದ್ದೀನಿ ಅಷ್ಟೇ, ಹುಳಿ ಹಾಕಿಲ್ಲ, ಕಡಲೆಬೇಳೆ ಉದ್ದಿನಬೇಳೆ ಏನೂ ಹಾಕಿಲ್ಲ ಗೊತ್ತಾ. ಎಷ್ಟು ಚೆನ್ನಾಗಾಗಿತ್ತು ಅಂದರೆ ನನಗಂತೂ ಭಾಳ ಅಂದರೆ ಭಾಳನೇ ಇಷ್ಟ ಆಯಿತು. ನಾನು ಇದು ಹೆಚ್ಚಿದ್ರಲ್ಲೂ ಒಂದು ಸ್ವಲ್ಪ ಮಾತ್ರ ಮಾಡಿದೆ, ಯಾಕಂದರೆ ಮತ್ತು ತಿಂತಾರೋ ಇಲ್ವೋ ಅಂತ ಹೇಳಿ. ಅದು ಚೆನ್ನಾಗಿ ಬೆಂದ ನಂತರ ನಾನು ಮತ್ತು ಇದು ಬೇಗ ಬೆಂದ್ಬಿಡುತ್ತೆ, ಉಪ್ಪು ಹಾಕಿದ ತಕ್ಷಣ ಬೇಗ ಬೆಂದ್ಬಿಡುತ್ತೆ, ತುಂಬಾ ಬೇಯಿಸಬಾರ್ದು. ಚೆನ್ನಾಗಿ ಬೆಂದ ನಂತರ ನಾನು ಅದಕ್ಕೆ ಸ್ವಲ್ಪ ಹಸಿ ಕಾಯಿ ತುರಿ ಹಾಕಿ ಚೂರೇ ಚೂರು ಮನೇಲೇ ಮಾಡಿರೋ ಸಾಂಬಾರು ಪುಡಿ ಹಾಕಿದ್ದೀನಿ ಅಷ್ಟೇ. ಬೇಕಿದ್ದರೆ ನೀವು ಅದು ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ಹಾಕಿ ಒಂದು ಪಲ್ಯದ ಪುಡಿ ಮಾಡಿ ಹಾಕ್ತಾರೆ ಗೊತ್ತಾ, ಆ ಥರನೂ ಮಾಡ್ಬೋದು ಅಂತ ಅನ್ನಿಸ್ತು. ಆದರೆ ನನಗೆ ಇಷ್ಟೇ ಸಿಂಪಲ್ಲಾಗಿ ತುಂಬಾ ಚೆನ್ನಾಗಿತ್ತು. ಚಪಾತಿಗಂತೂ ಎಷ್ಟು ಚೆನ್ನಾಗಾಗ್ತಿತ್ತು ಗೊತ್ತಾ. ಆಮೇಲೆ ನಾನು ಯಾವತ್ತೂ ಚಪಾತಿಗೆ ಬೆಂಡೆಕಾಯಿ ಬಜ್ಜಿ ಹಚ್ಕೊಂಡು ತಿಂದಿಲ್ಲ. ಇವತ್ತು ಅವಳಿಗೆ ಮಾಡಿರೋ ಬೆಂಡೆಕಾಯಿ ಬಜ್ಜಿ ಇತ್ತಲ್ವ, ಅದನ್ನು ಹಚ್ಕೊಂಡು ತಿಂದೆ. ನನಗೆ ಭಾಳ ಇಷ್ಟ ಆಯಿತು. ಆಮೇಲೆ ಇನ್ನೂ ನಾನು ಮಾಡ್ಕೋಬೋದು ಅಂತ ಅನ್ನಿಸ್ತು. ಆದರೆ ನಮ್ಮ ಮನೆಯವರು ಅದನ್ನೆಲ್ಲ ತಿನ್ನೋದಿಲ್ಲ, ನಾನು ಒಬ್ಬಳೇ ಮಾಡ್ಕೋಬೇಕು ಮಾಡಿಕೊಂಡ್ರೆ. ಹಾಗೆಯೇ ಎಲ್ಲ ಊಟ ಮಾಡ್ತಾಯಿದ್ವಿ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.